ಹಲೋ ವೀಕ್ಷಕರೇ ಎಸ್ ಜಿ ಅಪ್ಡೇಟ್ಸ್ಗೆ ಸ್ವಾಗತ ನಮ್ಮ ಲಾಯರ್ ಜಗದೀಶ್ ಅವರು ಪವರ್ ಟಿವಿ ರಾಕೇಶ್ ಶೆಟ್ಟಿ ಅವರಿಗೆ ಜನ್ಮ ಜಾಲಾಡಿದ್ದಾರೆ ನೋಡಿ ಕೇಳಿಸ್ಕೊಂಡ್ರಲ್ಲ ಎಷ್ಟು ಎಷ್ಟು ಎಂಜಿಲ್ ಬಿಸ್ಕೆಟ್ ತಿಂದಿದ್ರೆ ಈ ಭಾಷಣ ಎಂತೋರೇ ಆಗಿಲ್ಲ ಅವ್ರು ಕೆಟ್ಟೋರೆ ಅಂತ ಅನ್ಕೊಂಬಿಡೋಣ ಮಹೇಶ್ ತಿಮ್ರೋಡಿ ಮತ್ತೆ ಕೆಟ್ಟೋರೆ ಅನ್ಕೊಂಬಿಡೋಣ ಇಷ್ಟಕ್ಕೂ ಈ ಧರ್ಮಸ್ಥಳದ ಪ್ರಕರಣ ಈ ಮಾಸ್ ಮರ್ಡರ್ಗೂ ಮತ್ತೆ ಈ ಸೌಜನ್ಯ ಪ್ರಕರಣಗೂ ಈ ಪವರ್ ಟಿವಿಯ ಎಮ್ ಡಿ ಅಂತ ಹೇಳ್ಕೊಳೋಂತ ಈ ರಾಕೇಶ್ ಶೆಟ್ಟಿಗೂ ಏನ್ ಸಂಬಂಧ ಇಷ್ಟಕ್ಕೂ ಇವನು ಈ ವಿಚಾರ ಒಬ್ಬ ಟಿ ವಿ ಒಬ್ಬ ಟಿವಿ ಎಮ್ ಡಿ ಬಿಟ್ರೆ ಬೇರೆ ಏನು ಅಲ್ಲ ಯೂನಿಯನ್ ಡಿಕ್ಟೇಟ್ರ ಪವರ್ ಟಿವಿ ಅವನ ಯೂನಿಯನ್ ಡಿಕ್ಟೇಟ್ರ ಇಷ್ಟಕ್ಕೂ ಯೂನಿಯನ್ ಬ್ಯಾ ಕರ್ನಾಟಕ ಏನೇನಾದ್ರು ಜಿ ಪಿ ಎ ಮಾಡ್ಕೊಂಡಿದ ಅವನ್ ಭಾಷೆ ನೋಡ್ರಿ ಭಾಷೆ ನೋಡಿ ಒಬ್ಬ ಎಮ್ ಡಿನ ಐ ತಿಂಕ್ ಐ ಥಿಂಕ್ ನ್ಯಾಷನಲ್ ರೆಗ್ಯುಲೇಟರಿ ಬಾಡಿ ಏನಿದೆ ಬ್ರಾಡ್ಕಾಸ್ಟಿಂಗು ಈ ಪವರ್ ಟಿವಿಯನ್ನ ಐ ತಿಂಕ್ ದೇ ಶುಡ್ ಸ್ಟಾಪ್ ಬ್ರಾಡ್ಕಾಸ್ಟಿಂಗ್ ಈ ಭಾಷೆ ಬಳಸ್ಕೊಂಡು ಏನೋ ನಾವುಗಳು ಯಾರ್ಗ ಈ ಪೊಲೀಸ್ ಗಿಲ್ಸರ್ಗ ಒಗಿಬೇಕಾರ ಒಂದ್ ಎರಡು ಪದ ಮಾಡ್ದೆ ನಮ್ಗೆನೆ ಅಸಹ್ಯ ಅನ್ಸುತ್ತೆ ಅವನು ಬಳಸದ ಭಾಷೆ ಭಾಷೆ ಇಲ್ಲ ಹ ಅದೇನು ಯೂರಿನ್ ಅಂತೆ ಯೂರಿನ್ ಕುಡಿ ಆ ಯೂರಿನಲ್ಲಿ ಸ್ನಾನ ಮಾಡ್ಕೊ ಬೇಕಾದ್ರೆ ಇವನೇ ರಾಕೇಶ್ ಶೆಟ್ಟಿನೇ ಮಾಡ್ಕೊಂಡ್ಲಿ ಯಾಕಂದ್ರೆ ಈಸ್ಕೊಂಡ್ ಬಂದಿದ್ದಾನೆ ಅನ್ಸುತ್ತೆ ಅವ್ರ ಹತ್ರ ಬ್ರೀಫ್ ಕೇಸ್ ಗಳನ್ನ ಈಸ್ಕೊಂಡ್ ಬಂದಿದ್ದಾನೆ ಅನ್ಸ ಅನ್ಸುತ್ತೆ ಅಲ್ಲ ಅದ್ ಕನ್ಫರ್ಮು ಈ ಮಟ್ಟಕ್ಕೆ ಒಳ್ಳೆ ಚಪ್ಪರ್ ತರ ಕೆಟ್ಟ ಕೆಟ್ಟ ಭಾಷೆಗಳನ್ನ ಬಳಸ್ತೇನೆ ಇವ್ರ ಅಪ್ಪನಂಗ ನಮ್ಮ ಭಾಷೆ ಬರ್ತದೆ ಮೋಸ್ಟ್ಲಿ ನಾನು ಮಾತಾಡಿದ್ರೆ ಜೂನ್ ದಲ್ಲಿ ಮಾತಾಡಲ್ಲ ಹೇ ಏ ರಾಕೇಶ್ ರಾಕೇಶ್ ಶೆಟ್ಟಿ ಏನೋ ಅನ್ಕೊಂಬಿಡಿದ್ಯಾ ನೀನು ಹೇಯ್ ಮನುಷ್ಯನ ನೀನು ಕರ್ನಾಟಕದ ಡಿ ಜಿ ಪಿ ನೋಡ್ತಾ ಇದ್ದೀರಾ ಯಾವ ರೀತಿ ಥ್ರೆಡ್ಡಿಂಗ್ ಮಾಡ್ತಾ ಇದಾನೆ ಇವನು ಇವನನ್ನ ಯು ಯು ಯುವ ಥ್ರೋಯಿಂಗ್ ಔಟ್ ಆಫ್ ಧರ್ಮಸ್ಥಳ ಧರ್ಮಸ್ಥಳದಿಂದ ಹೊರ್ಗಡೆ ಹಾಕ್ರಿ ಅವನನ್ನ ಅವನು ಕರ್ನಾಟಕದಲ್ಲಿ ಕಾಡ್ಗಿಚ್ಚನ್ನ ಹಚ್ತಾ ಇದ್ದಾನೆ ಒಬ್ರಿಗೊಬ್ರು ಜಗಳ ಮಾಡಕ್ಕೆ ಯಾವ ಯಾವ ಸೀಮೆ ಮ್ಯಾನೇಜಿಂಗ್ ಡೈರೆಕ್ಟರ್ ಇವನು ಪವರ್ ಟಿವಿಗೆ ತೊಟ್ಟಿ ತೊಟ್ಟಿ ತರ ಮಾತಾಡ್ತಾ ತಾಯಿ ಬಗ್ಗೆ ಆ ಏನು ಇವನ್ ಏನ್ ಅನ್ಕೊಂಬಿಡ್ ಬೇಕಾರೆ ಇವನೇ ಹೋಗಿ ಅವರ ಹುಚ್ಚೆನ ಇವರೇ ಕುಡಿಲಿ ಯಾಕಂದ್ರೆ ಈಸ್ಕೊಂಬಂದ್ ಅವನೇ ಅನ್ಸುತ್ತೆ ಇಷ್ಟರ ಮಟ್ಟಿಗೆ ಆ ಹುಚ್ಚಾಗ ಇಚ್ಛೆ ಅಂತಲ್ಲ ಮಾತಾಡ್ತಾನೆ ಇಡಿ ಇವನು ಅವ್ರ ಹುಚ್ಚೆನ ಇವನೇ ಕುಡ್ಕೊಂಡ್ಲಿ ಇಲ್ಲ ಒಂದು ಡ್ರಮ್ ತಗೊಂಡ್ಬಂದು ಅಲ್ಲಿ ಧರ್ಮಸ್ಥಳದಲ್ಲಿ ಇಟ್ಟುಬಿಟ್ಟು ಅವ್ರ ಕೈಲಿ ಉಚ್ಚೆ ಹಟ್ಸ್ಕೊಂಡ್ ತಲೆ ಮೇಲೆ ಹಾಕೊಂಡ್ಲಿ ಇವನು ಎಂತ ಎಂತ ಮನುಷ್ಯರು ಇವನು ತನಿಖೆನ ಇವ್ರ ಅಪ್ಪಂದ ತನಿಖೆ ಇವ್ರ ಅಪ್ಪಂದ ಮಾಡ್ತಾ ಇರೋದು ಎಸ್ ಐ ಟಿ ಇವನೊಬ್ಬ ಪತ್ರಕರ್ತನಾಗಿ ಅಥವಾ ನಿರೂಪಕನಾಗಿ ಎಷ್ಟು ಬೇಕೋ ಅಷ್ಟು ಮಾತಾಡಬೇಕು ಜನ ಡಿಸೈಡ್ ಮಾಡ್ತಾರೆ ಎಲ್ಗೋ ಬರ್ಬೇಕೋ ರಾಯ್ ಎಲ್ಗೋ ಬರ್ತೀವಿ ಹೇಳೋ ಏ ನೀನ್ ಒಬ್ಬನೇ ಗಂಡಸು ಹ ದಪ್ಪ ಕೌ ತಿಕ್ಕೊಂಡು ಆ ಆ ಊರಲ್ಲಿ ಮನೆ ಕಟ್ಟಿದ್ಯಾಲ ಒಂದ್ ಇಪ್ಪತ್ತೈದು ಕೋಟಿ ಹಾಕಿ ಯಾವ್ದೋ ಬಂಡವಾಳ ಅದು ಎಲ್ ಸಂಪಾದನೆ ಮಾಡಿದೆ ಒಂದ್ ಇಪ್ಪತ್ತೈದು ಕೋಟಿ ರೂಪಾಯಿ ಹಾಕಿ ಮನೆ ಕಟ್ಟಿದ್ಯಾಲ ಏಯ್ ರಾಕೇಶ್ ಶೆಟ್ಟಿ ಯಾರೋ ದುಡ್ಡು ಕೊಟ್ಟಿದ್ದ ಅದಕ್ಕೆ ನಿನ್ಗೆ ಇನ್ಕಮ್ ಟ್ಯಾಕ್ಸ್ ಡಿಕ್ಲರೇಷನ್ ಇದ್ಯಾ ಎಷ್ಟ್ ಕೇಸಾವೆ ನಿನ್ ಮೇಲೆ ಎಷ್ಟ್ ಲೈ ಎಷ್ಟು ಕೇಸಾವೆ ಏನ್ ರೌಡಿ ಅನ್ಕೊಂಬಿಡಿದೀರ ನೀನು ಹೋಗ್ ಕುಡಿ ಒಂದ್ ಡ್ರಮ್ ಇಟ್ಕೊಂಡು ಅವ್ರ ಉಚ್ಚೇನ ಆ ಡ್ರಮ್ ಅಲ್ಲಿ ಕಲೆಕ್ಟ್ ಮಾಡಿ ದಿನಾ ಮೈಮೇಲೆ ಹಾಕ ಯಾವನ್ ಬೇಡ ಅಂದಿದ್ದು ಹೆಂಗಿರೋ ಬ್ರೀಫ್ ಕೇಸ್ ಇಸ್ಕೊಂಬಂದಿರ್ತೀಯ ಹೋಗಿ ಹೇಳು ಆ ಧರ್ಮಸ್ಥಳದಲ್ಲಿ ಒಂದು ಡ್ರಮ್ ಇಕ್ಕೋ ದಿನಾ ಹುಚ್ಚೆ ಕೇಳೋ ತಗೊಂಬಂದ್ ದಿನ ತೀರ್ಥ ಮೈ ಮೇಲೆ ಬೇಡ ಅಂದ್ ಯಾರು ನಿನ್ನ ಏಯ್ ಯಾರ ನಿನ್ನ ಹೇಳಿದ ಎಂ ಡಿ ಅಂತಲೇ ಆ ಆ ರೋಡಲ್ಲಿ ಕಸ ಗುಡ್ಸ ಯೋಗ್ಯತೆ ಕೂಡ ಇಲ್ಲ ಅವರಾದ್ರೂ ಕಷ್ಟ ಗುಡಿಸ್ತಾರೆ ನೋಡಿ ಅವನ್ ಭಾಷೆ ಹೆಂಗಿದೆ ತಂದೆ ತಾಯಿಯನ್ನ ಏನು ಏನ್ ಇವನೊಬ್ಬನೇ ಸತ್ಯರೀಶ್ ಅಂದ್ರ ಮೊಮ್ಮಗನ್ ತುಂಡು ಲೈ ಸದಾಶಿವನಗರದಲ್ಲಿ ಎಷ್ಟೋ ಬ್ರೀಫ್ ಕೇಸ್ ಇಸ್ಕೊಂಬಂದೆ ನೀನು ಎಷ್ಟೋ ಇಸ್ಕೊಂಬಂದೆ ಪ್ರಜ್ವಲ್ನ ಪ್ರಜ್ವಲ್ನ ದೇವೇಗೌಡ್ರು ಮನೇನ ಎಕ್ಸ್ಪೋಸ್ ಮಾಡ್ಬೇಕಾರೆ ಎಷ್ಟು ಬ್ರೀಫ್ ಕೇಸ್ ಇಸ್ಕೊಂಬಂದೆ ಇಸ್ಕೊಂಬಂದಿಲ್ವಾ ಬಾ ಅದೇ ಮಂಜುನಾಥ್ ಮೇಲೆ ಪ್ರಮಾಣ ಮಾಡ್ಬಾ ಬ್ರೀಫ್ ಕೇಸ್ ಇಸ್ಕೊಂಬಂದಿಲ್ಲ ಸದಾಶ್ರೀನಗಲಿಂತ ಯಾರಿಗ ಹೋಗ್ತೇ ಆ ಮನೆ ಇಪ್ಪತ್ತೈದು ಕೋಟಿ ರೂಪಾಯಿ ಮನೆ ಕಟ್ಟಿದ್ಯಾಲ ಯಾರು ಕೊಟ್ಟಿದ್ ದುಡ್ಡು ಯಾರು ಕೊಟ್ಟಿದ್ ದುಡ್ಡು ಫೈವ್ ಸ್ಟಾರ್ ಹೋಟ್ಲ್ ತರ ಇದೆ ಎಷ್ಟು ಮನೆ ಹಾಳು ಮಾಡಿದ್ರೆ ಅಂತ ಮನೆ ಕಟ್ಬೋದು ಕೊಡು ಈಗ ಮಟ್ಟಣ್ಣನವರು ಮಿಂಡ್ರ್ ಕೊಟ್ಟವನು ಮಹೇಶ್ ಮಿನ್ ಕೊಟ್ಟವನು ಹೋರಾಟ ಮಾಡ್ತಾರಲ್ಲ ನಿನ್ನ ಒಬ್ಬನೇನ ನಾವು ನಿಂಗೆ ಹೇಳಲ್ಲ ಹಂಗೆ ನೀನ್ ಮಿಂಟ್ರ್ ಕುಡ್ತಾರೆ ನಿಮ್ ತಾಯಿ ಆಗುತ್ತೆ ಹಳೆ ಏಯ್ ಹುಷಾರ್ ವಸಂತ್ ಗಿಳಿಯಾರ್ ಒಂದ್ ಹೇಳ್ದ ನುಗ್ಗ ಹೊಡಿತೀವಿ ಅಂತ ಇತಿಹಾಸದಲ್ಲಿ ಆಡೋ ಮಾತಿಗೆ ತುಂಬಾ ಪವರ್ಫುಲ್ ಇದೆ ಯಾರ್ ನುಗ್ಗಿ ಯಾರ್ಗೆ ಏನ್ ಮಾಡ್ತಾರೆ ಸಮಯ ಮಾತಾಡ್ತದೆ ವಿ ಬಿಲೀವ್ ಇನ್ ಲಾ ಏ ಮೊದಲು ಎಸ್ ಐ ಟಿ ಅವರು ಇವನನ್ನು ಹೊರಗಡೆ ಹಾಕಿ ಇವನ್ಗೊಂದು ನೋಟಿಸ್ ಇಶ್ಯೂ ಮಾಡಿ ಎಂತ ವ್ಯಕ್ತಿಗಳು ತಗೊಂಡ್ಬಂದು ಮಾತಾಡ್ತಾನೆ ಇವನು ಏಯ್ ಏನ ಆ ಯಶಾಂಪುರದಲ್ಲಿ ಯಾವ್ದು ಕಿತ್ತೋಗಿರೋ ಒಂದ್ ಚಾನೆಲ್ ಹಾಕೊಂಡ್ಬಿಟ್ರೆ ನೀನೇನ್ ಡಾನ್ ಲೇ ನೀನೇನ್ ಡಾನ ಮಗನೆ ಬೇರೆ ಕತೆ ಆಗುತ್ತೆ ಕಾನೂನ್ಗೆ ಮರ್ಯಾದೆ ಕೊಡೋರು ನಾವೆಲ್ಲ ಇನ್ನ ನೀನ್ ನೋಡಿಲ್ಲ ಹಲ್ಕಟ್ ಯಡಿಯೂರಪ್ಪ ಕೇಸ್ ಹಾಕ್ತ ಊರ್ ಬಿಟ್ಟು ಓಡೋಗಿದ್ದೆ ಉದ್ದ ದೊಡ್ಡ ಕಳ್ಳಂತರ ಯಾಕೆ ಅವತ್ತು ಧೈರ್ಯ ಹೇಳಿಲ್ವಾ ಆವತ್ತು ಬಾ ಅಂತ ಹೇಳಕ್ ಆಗಿರ್ಲಿಲ್ಲ ಯಡಿಯೂರಪ್ಪ ಕನ್ ಚೆನ್ನ ಗುಮ್ದ ಗುಮ್ದ ಅಂದ್ರೆ ಮಗನೆ ಫ್ಲೈಟ್ ಹತ್ತಿ ಓಡೋಗಿದ್ದೆ ಎಲ್ಲ ಸರ್ವರ್ ಡೌನ್ ಪವರ್ ಟಿವಿ ಶಟ್ ಡೌನ್ ಈಗ ಮೇಕಿ ಸರ್ಕಲ್ ಅಲ್ಲಿ ಸದಾಶಿವ ಭಿಕ್ಷೆ ಬಿಡ್ಕೊಂಬಂದು ಆ ದೇವೇಗೌಡ್ರ ಕುಟುಂಬದ ಬಗ್ಗೆ ಮಾತಾಡಿ ಮಾತಾಡಿ ಕಲೆಕ್ಟ್ ಮಾಡಿರೋ ಭಿಕ್ಷೆ ಮನೆ ನಿನ್ ಯೋಗ್ಯತೆ ಗೊತ್ತಿಲ್ವಾ ನಾವು ಹೋರಾಟ ಮಾಡ್ತೀವಿ ನಮ್ಮನ್ನ ಮಾರಾಟ ಮಾಡ್ಕೊಂಬರಲ್ಲ ಕೇಳು ಅದೇ ಸದಾಶಿವ ನೋಡ್ದು ಕೇಳೋ ನಾನ್ ರಮೇಶ್ ಜಾರಕಿಹೊಳಿ ಕೇಸ್ ಮಾಡ್ದೆ ಒಂದ್ ರೂಪಾಯಿ ಮುಟ್ಟಿಲ್ಲ ಅದ್ ಸ್ವಾಭಿಮಾನದಿಂದ ಮಾಡಿದ್ದು ನಿಂತರ ಪ್ರತಿ ಪದವನ್ನ ಪ್ರತಿ ಮೈಕನ್ನ ಪ್ರತಿ ಪ್ರತಿ ಲೈವ್ ಅನ್ನ ಮಟ್ಟಕ್ಕಿಲ್ಲ ಯಾವ ಸೀಮೆ ಏಯ್ ಅದ್ ಯಾವ್ದೋನ್ ಕಿತ್ತೋಗಿರ ಆ ಟಿವಿ ಚಾನೆಲ್ ಮಾಡ್ಕೊಂಡು ಎಷ್ಟೋ ನಿಗಾ ಆಗ್ತೀಯಲ್ಲ ನೀನ್ ಲೈ ಅಂತ ಟಿವಿ ಚಾನಲ್ ಹತ್ತು ಮಾಡ್ಕೊಡ್ತೀನಿ ಮಗನೆ ನಮ್ಮ ಹತ್ರ ನಮ್ಮ ಹತ್ರನ ದುಡ್ಡಿದೆ ಇದೆ ನಮ್ಮ ಹತ್ರ ಹಣ ಇದೆ ನಿಂತರ ಹಲ್ಕ ಹಲ್ಕ ಭಾಷೆ ಮಾತಾಡ್ಬೇಕೇನ ಹಲ್ಕ ಭಾಷೆ ಮಾತಾಡಬೇಕಾ ಯಾವ ಸೀಮೆ ಗಂಜ ನೀನು ಯಾವ ಸೀಮೆ ಗಂಜೋ ಎಷ್ಟ್ ಜನಕ್ಕೆ ಮನೆ ಮಾಡಿಕೊಟ್ಟಿದ್ಯಾ ನಿಮ್ಮ ಚಾನೆಲ್ ಅಲ್ಲಿ ನಿಮ್ ಚಾನೆಲ್ ಅಲ್ಲಿ ಇರೋರ್ಗೆ ಎಷ್ಟ್ ಜನಕ್ಕೆ ಮನೆ ಮಾಡಿಕೊಟ್ಟಿದ್ಯಾ ಎಷ್ಟ್ ಜನಕ್ಕೆ ಮಾಡ್ಕೊಟ್ಟಿದ್ಯಾ ತೋರಿಸ್ಲಾ ನಾನ ನಿಮ್ ಚಾನೆಲ್ ಅಲ್ಲಿರೋರ್ಗೆ ಮನೆ ಮಾಡ್ಕೊಟ್ರದೋ ಫ್ಲಾಟ್ ಮಾಡ್ಕೊಟ್ರದೋ ಎಕ್ಸ್ಪೋಸ್ ಮಾಡ್ಲಾ ಯಾರಾಗ ಮಾಡ್ಕೊಟ್ಟಿದ್ಯಾ ನಿನ್ನ ಆತ್ಮನ ಕೇಳ್ಕೊ ಏನೋ ಒಂದು ಒಂದು ಕಿತ್ತೋಗಿರೋ ಚಾನಲ್ ಮಾಡ್ಕೊಂಬಿಟ್ಟು ಒಂದ್ ಮೈಕ್ ಇಡ್ಕೊಂಬಟ್ರೆ ನಿನ್ನ ಬಾಯಲ್ಲಿ ಭಾಷೆ ಬರದ ಯಾರ್ಗ ಆಯ್ತ ಮಾತಲ್ಲಿ ಏ ರಾಕೇಶ್ ಶೆಟ್ಟಿಗೆ ಯಾರಿಗೋ ಆಯ್ತ ನಿನ್ನ ಮಾತನ್ನ ಮಗನೇ ಎಚ್ಚರವಾಗಿರೋ ನಿಮ್ಮ ಅಪ್ಪಂದಲ್ಲ ಕರ್ನಾಟಕ ಇರೋ ಬೆಂಗಳೂರು ಕೂಡ ಕೆಂಪೇಗೌಡರು ಕಟ್ಟಿರೋದು ಭಿಕ್ಷೆ ಏನೋ ಬಾಯಲ್ಲಿ ಮಾತಿನಿಂದ ಏನ್ ಯಾರು ಕೇಳಬಾರ್ದು ಎಚ್ಚಿಸ್ಕೊಂಬಂದೆ ಅವ್ರ ಹತ್ರ ಎಷ್ಟಕೊಂಬಂದೆ ಕುಡಿ ಅವ್ರ ಹುಚ್ಚೆ ದಿನ ಡ್ರಮ್ ಅಲ್ಲಿ ಅವ್ರು ಹಚ್ಕೊಂಡು ತಲೆ ಮೇಲೆ ಹಾಕೋ ನಮ್ಗೆ ಏನಾಗಬೇಕಾಗೈತೆ ನಾವು ನ್ಯಾಯ ಕೇಳ್ತಾ ಇದೀವಿ ನಾವ್ ಯಾರು ಅನ್ಯಾಯ ಸಹಿಸ್ಕೊಳಲ್ಲ ನಮಗೆ ನ್ಯಾಯ ಬೇಕು ಎಸ್ ಐ ಟಿ ಮಾಡಿದರೆ ಸರ್ಕಾರ ತನಿಖೆ ಮಾಡ್ತಾ ಇದಾರೆ ಎರಡು ಮುಚ್ಕೊಂಡಿರಲ್ಲಿ ನವರಂಧ್ರಗಳ ಮುಚ್ಕೊಂಡಿರೋ ಮಗನೇ ನಿನ್ನೊಬ್ಬನ್ಗೆಲ್ಲ ಕೇಳಕ್ ಬರೋದು ನಮಗೂ ಕೇಳಕ್ ಬರ್ತದೆ ಕೇಳಲ್ಲ ಕಾದು ಬಿಡ್ತೀವಿ ನಿನ್ಗೆ ಒಳ್ಳೆ ಬಂದಿದ್ದಂ ಇದ ಮಗನೇ ವಿಶೀಶ್ ದಪ್ಪ ಮುಖ ಬಾಡಿ ನಿನ್ನ ಮುಖ ನೋಡ್ತ ಅನ್ಯಾಯ ಮಾಡಿ ಏಯ್ ನಿನ್ನ ಚಾನಲ್ ಅಲ್ಲಿ ಬರುವ ಪ್ರತಿ ಪ್ರೋಗ್ರಾಮ್ ಸೇಲ್ ಮಾಡ್ಕೊಂತೀಯ ಆತ್ಮ ಮುಟ್ಕೊಂಡ ಹೇಳೋ ನೀನ್ ಮಾರಾಟ ಮಾಡ್ಕೊಂಡಲ್ಲ ಅಂತ ದೇವೇ ದೇವೇಗೌಡರು ಫ್ಯಾಮಿಲಿ ಅಂದಿದ್ದು ನೀನು ದುಡ್ಡು ಉಸಿಲಿ ಮಾಡಕ್ಕೆ ಒಳ್ಳೆ ಮನೆ ಕಟ್ಕೊಳಕ್ಕೆ ನಿನ್ನ ಸಾಲಗಳನ್ನ ತೀಸ್ಕೊಳ್ಳ ನಿನ್ನ ಜಿಂದಗಿ ಮಜಾ ಮಾಡಕ್ಕೆ ಮಾಡ್ಕೊಟ್ಟಿದ್ಯಾಲ ಫ್ಲಾಟ್ಗಳು ಹೇಳ ಯಾರು ಮಾಡ್ಕೊಟ್ಟಿದ್ಯಾ ಅಂತ ಏಯ್ ನಿನ್ನ ಚಾನಲ್ ಇಲ್ಲ ಫ್ಲಾಟ್ ಗಳು ಮಾಡ್ಕೊಟ್ಟಿದ್ಯಾ ಮಾಡ್ಕೊಟ್ಟಿದ್ಯಾ ಹೇಳ ನಾನು ಅರಾಜ್ ಹಾಕ್ಬಿಡ್ತೀನಿ ಎಚ್ಚರವಾಗಿರಲ್ಲ ಕೆಟ್ಟ ನೀನು ನೀನು ಏನ್ ಬೇಕಾದ ಮಾತಾಡೋ ಕೆಟ್ಟ ಮಾತಾಕೋ ಬಳಸಿಯ ಯಾರ ನೀನ್ ಬಳ್ಸಕ್ಕೆ ಏಯ್ ಯಾರ ನೀನ್ ಬಳ್ಸಕ್ಕೆ ಲೈ ತೋರ್ಸ್ಬೇಕ ನಿನ್ನ ನಿಜವಾದ ನಿನ್ನ ಯೋಗ್ಯತೆ ತೋರಿಸ್ಲಾ ಮನೆ ಮನೆ ನಿನ್ನ ಮನೆ ಫೋಟೋ ಇಡೀ ಕರ್ನಾಟಕ ಎಲ್ಲ ಹಂಚ್ಕೊಂಡಿದೆ ಆ ಮನೆ ಕಟ್ಟಬೇಕಾದ್ರೆ ಕನಿಷ್ಠ ಇಪ್ಪತ್ತೈದು ಕೋಟಿ ಬಂತು ಹೇಳ್ತಿಯಾ ಯಾ ಯಾರು ಕೊಟ್ರು ಅದಕ್ಕೆ ಅಂತ ಹೇಳಕ್ ಆಗತ್ತೇನಾ ಮಹೇಶ್ ತಿಮ್ರೋಡಿ ಬಗ್ಗೆ ಮಾತಾಡ್ತಿಯಾ ಮಾತಾಡ್ಕೊ ನೀನ್ ನೀನೇನು ವಾಟ್ ಆರ್ ಯು ನೀನೇನು ನೀನೇನು ನೀನ್ ದೊಡ್ಡ ಸಾಚಾನ ಸತ್ಯರೇಶ್ವನ್ ತುಂಡ ದೇವೇಗೌಡ್ರು ಫ್ಯಾಮಿಲಿನ ಕೆಟ್ಟದೇ ಮಾಡಿದ್ರೆ ನ್ಯಾಯಾಲಯ ಶಿಕ್ಷೆ ಕೊಡಿದ್ದೆ ನಾವೆಲ್ಲ ಸಹಮತ ಇದೆ ನಾನೊಬ್ಬ ಗೌಡನಾಗಿ ಕೂಡ ಕೂಡ ವಿರೋಧ ಮಾಡಿದೇವೆ ನಿನ್ ತರ ವ್ಯಾಪಾರ ಮಾಡಿಲ್ಲ ಏಯ್ ನಿನ್ನ ಚಾನಲ್ ಬರೋ ಪ್ರತಿ ಕಂಟೆಂಟ್ ನೀನ್ ಮಾರಾಟ ಮಾಡಿಕೊಡಲ್ಲ ನೀನೊಬ್ಬ ಮಾರಾಟಗಾರ ಅಲ್ವಾ ಯಾವ ಯಾವ ನಾಳಿಗೆಲ್ಲ ಕೇಳ್ತಾ ಇದ್ಯೋ ಎಷ್ಟು ಇಸ್ಕೊಂಬಂದೆ ಅಲ್ಲಿ ನೀನೊಬ್ಬ ನೀನೊಬ್ಬ ಬ್ರೋಕರ್ ಅಂತ ಗೊತ್ತು ಮನಸ್ಸುಗಳನ್ನ ಆತ್ಮಸಾಕ್ಷಿನ ಸತ್ಯವನ್ನ ಅಡಮಾನ ಇಟ್ಟು ದುಡ್ ಮಾಡಿಕೊಂಡು ಬಗಳೋ ಬ್ರೋಕರ್ ಅಂತ ಗೊತ್ತು ನಮ್ಗೆ ಯಾವ ಸೀಮೆ ಯಾವ ಸೀಮೆ ನಿನ್ನ ಚಾನಲ್ ಅಂತ ಹತ್ತು ಚಾನೆಲ್ ಮಾಡಿ ತೋರಿಸ್ತೀನಿ ನನ್ಗೆ ಯಾವನು ಹೇಳ್ದ ಎಂ ಡಬ್ಲ್ಯೂ ತಗೊಂಡ ಅಂತ ಹೇಳ್ದೆ ಅರ್ಧ ಡಜನ್ ಬಿಎಮ್ ಡಬ್ಲ್ಯೂ ಅಂತ ಮಗನೇ ತಂದು ನಿಲ್ಲಿಸಿ ತೋರ್ಸಿದೀನಿ ನಿನ್ನ ಚಾನೆಲ್ ಅಂತ ಅರ್ಧ ಡಜನ್ ಚಾನೆಲ್ ನಾನು ಆರ್ ತಿಂಗಳು ಮಾಡಿ ತೋರಿಸ್ತೀನಿ ಯಾವ ಸೀಮೆ ಚಾನಲ್ ಇಟ್ಕೊಂಡು ಬಾಯಿಗೆ ಬಂದಂಗೆ ಮಾತಾಡ್ತೀಯ ನೀನು ನೀನ್ ಯಾವನ ಲೈ ಕೆಟ್ಟ ಭಾಷೆ ಬಳಸಿ ನೀನ್ ಯಾವನ ಲೈ ಎಚ್ಚರ ಹುಷಾರ್ ಕೆಂಪೇಗೌಡನ್ ಪಾಳ್ಯಗಾರ್ ಬೆಂಗ್ಳೂರ್ ಇದು ಮಗನ ನೀನ್ ಜೀವನ ಮಾಡ್ತಾರದು ಕೆಂಪೇಗೌಡ ಬೆಂಗಳೂರಿನ ಕೆಂಪೇಗೌಡನ ಮಗನ ಎಲ್ಲಿಂದರೋ ಬಂದು ನೀನು ಭಾಷೆ ಏನೋ ನಿಂದು ರೌಡಿ ಬಾರ ಎಲ್ಲಿಗೆ ಬರ್ತೀಯ ಬರೋ ನಾನ್ ಬರ್ತೀನಿ ಬಾರ ಲೈ ಮಹೇಶ್ ತಿಮ್ರೋಡಿನೂ ಬೇಡ ಅವನು ಬೇಡ ನಾನ್ ಬರ್ತೀನಿ ಬಾ ನೀನ್ ನನ್ನ ಫೇಸ್ ಮಾಡೋ ರಾಶ್ಕಲ್ಲಿ ತಗೊಂಬಂದು ನೀನ್ ಯಾವನೋ ಜರ್ನಲಿಸ್ಟ್ ಅಂತ ಹೇಳಿದ್ರು ಯಾವ ಸೀಮೆ ಜರ್ನಲಿಸ್ಟ್ ನೀನು ಮಾತೈತ್ತರ ತಾಯಿನ ಸೂಳೆ ಅನ್ನೋದು ಮಾತ್ ವ್ಯಭಿಚಾರಿ ಅನ್ನೋದು ಎಷ್ಟ್ ಜನಕ್ಕೆ ಹುಟ್ಟಿದೆ ಅನ್ನೋದು ಹುಚ್ಚೆ ಆ ಮಾಡ್ಕೋ ಹುಚ್ಛೆ ಏನು ಅವ್ರದ್ದು ಟಾಯ್ಲೆಟ್ ತಲೆ ಮೇಲೆ ಹಾಕೋ ಬೇಡ ಅಂದನ್ ಯಾವನು ಯಾಕಂದ್ರೆ ತಿಂದಿದ್ಯಲ್ಲ ನೀನು ಆ ದೇವೇಗೌಡ್ರ ಫ್ಯಾಮಿಲಿನ ಎಕ್ಸ್ಪೋಸ್ ಮಾಡ್ಬೇಕಾರೆ ಅಲ್ಲಿ ಹೋಗಿ ಸದಾಶ್ರೀ ನಗರದಲ್ಲಿ ಏನೇನ್ ಭಿಕ್ಷೆ ಬೇಡಿ ಇಸ್ಕೊಂಡ್ಬಂದೆ ಇಡೀ ಜನರು ಗೊತ್ತಿದೆ ಆ ಭಿಕ್ಷೆ ಇಸ್ಕೊಂಬಂದೆ ಆ ಮನೆ ಕಟ್ಟರದ್ ನೀನು ಯಾರ್ಯಾರ್ಗೋ ಮಾಡ್ಕೊಟ್ಟಿದ್ಯಾ ನಿಮ್ ಚಾನೆಲ್ ಅಲ್ಲಿ ಯಾರ್ಯಾರಿಗೆ ಮನೆಗಳು ನಿನ್ಗೋ ಅವ್ರಿಗೂ ಏನ್ ರಿಲೇಶನ್ಶಿಪ್ ಹೇಳ್ಬೇಕೇನಾ ಮಗನೇ ಎಚ್ಚರವಾಗಿರೋ ಓಹೋ ಏನೋ ದೊಡ್ಡದಾಗಿ ಬಂದ್ಬಿಟಾ ಏನ್ ಡಾನ್ ಇವನು ಕರ್ನಾಟಕಕ್ಕೆ ನಾವು ಮಾತಾಡ್ತೀವಿ ಆದರೆ ನೈತಿಕತೆ ಇದೆ ನಾವ್ ಯಾರತ್ರ ಬ್ರೀಫ್ ಕೇಸ್ ಇಸ್ಕೊಂಬರಲ್ಲ ಎಸ್ ಐ ಟಿ ಮಾಡ್ತಾ ಇದೆ ನಾವು ಮುಚ್ಕೊಂಡಿದ್ದೀವಿ ನೀನು ಮುಚ್ಕೊಂಡಿರಲ್ಲೈ ಏ ರಾಕೇಶ್ ಶೆಟ್ಟಿ ಮುಚ್ಕೊಂಡಿರೋ ಮಗನೆ ರೌಡಿ ನೆನ ಲೈ ರೌಡಿ ನೇನೋ ನೀನು ಯಾವ ಸೀಮೆ ರೌಡಿ ನಿನ ಯಾವ ಸೀಮೆ ರೌಡಿ ನೀನು ರೌಡಿಗಳಿಗೆ ಬೆಂಡೆತ್ತಿ ಗುಂಡಕ್ಕೆ ಒಳಗಡೆ ಹಾಕ್ತಾರೆ ನೀನ್ ಯಾವ ಸೀಮೆ ರೌಡಿ ಲೈ ಮಗನೇ ಎಚ್ಚರವಾಗಿರೋ ಬೆಂಗಳೂರು ಕೆಂಪೇಗೌಡರು ಕಟ್ಟಿರೋದು ಅಂತ ಬೆಂಗಳೂರಲ್ಲಿ ಯಶಂಪುರದಲ್ಲಿ ದಲ್ಲಿ ಅವ್ರ ಇವ್ರನ್ನ ಮುಂಡ ಮುಚ್ಚಿ ಚಾನಲ್ ಮಾಡ್ಕೊಂಡಿದ್ಯಾ ಅಂತ ಕಿತ್ತೋಗಿರೋ ಚಾನಲ್ ಹೇಳ್ತಾನ ಅರ್ಧ ಡಜನ್ ಚಾನೆಲ್ ಮಾಡಿ ನಿಲ್ಸ್ತೀನಿ ಮಗನೆ ನಾವ್ ಯಾರು ಮಾತಾಡಲ್ಲ ಏನ್ ಭಾಷೆ ನಿಂದು ತಾಯಿ ಬಗ್ಗೆ ಮಾತಾಡ್ತಿಯಾ ಏ ಹಲ್ಕಟ್ ಯಾಕೆ ತಾಯಿ ಬಗ್ಗೆ ಮಾತಾಡ್ತಿಯಾ ನಿನ್ಗೂ ಆ ಮಹೇಶ್ ತಿಮ್ರೋಡಿಗು ಆ ಅವನಿಗಿದ್ರೆ ಅವ್ರ ಬಗ್ಗೆ ಏನ್ ಬೇಕಾರೆ ಮಾತಾಡ್ಕೋ ಮಿನ್ ಕುಡ್ದವನು ಸೊ ಏನೋ ಸೂಳೆ ಏನೋ ಇದು ಭಾಷೆ ಒಂದು ತಾಯಿ ಅಂದ್ರೆ ಮರ್ಯಾದಿಲ್ವಾ ಮರ್ಯಾದಿಲ್ವೇನೋ ಏಯ್ ಮರ್ಯಾದಿಲ್ವಾ ಯಾವ ಸೀಮೆ ಲೇ ಏ ಕೆಂಪೇಗೌಡ ಕಟ್ಟಿರೋ ಬೆಂಗಳೂರಲ್ಲಿ ಇದೆಯಾ ರಾಕೇಶ್ ಶೆಟ್ಟಿ ಅರ್ಥ ಮಾಡ್ಕೊ ಈ ದೇಶದಲ್ಲಿ ಸಂವಿಧಾನ ಬದುಕಿದೆ ಕಾನೂನು ಬದ್ಕಿದೆ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಪೊಲೀಸ್ ಇದಾರೆ ನೀನಿಗೆ ಮಾತಾಡಬೇಕು ಅಂದ್ರೆ ಪ್ರಶ್ನೆ ಮಾಡು ನಮ್ಗೇನು ಸಮಸ್ಯೆ ಇಲ್ಲ ಆದ್ರೆ ಕೆಟ್ಟ ಭಾಷೆ ಬಳಸಿದ್ರೆ ಕೆಟ್ಟ ಭಾಷೆ ಬಳಸಿದ್ರೆ ಖಂಡಿತ ಇದನ್ನ ಸಿಟಿ ರವೆಗೆ ತೋರಿಸಿದ್ದೆ ಇದ್ರಲ್ಲೇ ಪೂಜೆ ಮಾಡ್ಬೇಕಾಗತ್ತೆ ನೀನೇನು ಅನ್ಕೊಂಡಿದ್ಯಾ ನಿನ್ ಒಬ್ಬನ್ಗೆ ನಾವು ಮಾತಾಡಕ್ ಬರೋದು ಟ್ವೆಲ್ ಸೈಜ್ ಬಾಟ ಒಡೆದ್ರೆ ಇದ್ರಲ್ಲಿ ಒಡದ್ರೆ ಮೈಯಲ್ಲಿ ಚರ್ಮ ಹೇಳ್ತೀಯಾ ಯಾರಿಗ ಹೇಳ್ತೀಯಾ ನಾವು ಹೋರಾಟ ಮಾಡ್ತಾ ಇದೀವಿ ನೀನ್ ಬೇಕಾರೆ ಅವ್ರ ಹುಚ್ಚೆ ಕುಡಿ ಬೇಡ ಅಂದ್ರ ಯಾರು ತಗೊಂಬಂದು ಇವನ್ ಯಾರೋ ದೊಣ್ಣೆ ನಾಯಕ ಬಂದ್ಬಿಟ್ಟ ಇಲ್ಲಿ ಹೇಳಕ್ಕೆ ಇಲ್ಲಿ ಏನೋ ಗೆದ್ಭಾಷ್ಯ ಬಳಸೋದ್ ನೀನು ಯಾವ್ ಯಾವ ತಾಯಿ ಬಗ್ಗೆ ಯಾಕೋ ಮಾತಾಡ್ತೀಯ ನೀನು ಏನೋ ಕಿತ್ತೋಗಿರೋ ಚಾನೆಲ್ ಮಾಡ್ಬಿಟ್ಟು ನಿನ್ನ ತಾರು ಇನೋವಾ ಆ ಒಂದ್ ಇಪ್ಪತ್ತೈದು ಕೋಟಿ ರೂಪಾಯಿ ಮನೆಯಲ್ಲಿ ನಮ್ಮ ಆಸ್ತಿ ಎಲ್ಲ ಮಾಡ್ದೆ ಐನೂರು ಕೋಟಿ ರೂಪಾಯಿ ಆಸ್ತಿ ಐತೆ ಬಾರೋ ನಿನ್ ಯಾವ್ ದೊಡ್ಡ ಮನುಷ್ಯ ನೀನು ನೀನಾದ್ರೂ ಅವ್ರ ಇವ್ರನ್ನ ಮುಂಡ ಮುಚ್ಚಿ ಸಂಪಾದನೆ ಮಾಡಿದ್ಯಾ ಅಲ್ಲೆಲ್ಲೋ ಆ ಮೇಕೆ ಸಕಾಲ ಹತ್ರ ಹೋಗಿ ಭಿಕ್ಷೆ ಬೇಡ್ಕೊಂಡು ಕಡಿ ಸಾರ್ ಕಡಿ ಸಾರ್ ದೇವೇಗೌಡ ಎಕ್ಸ್ಪೋಸ್ ಮಾಡ್ತೇನೆ ನೀ ಕಡಿ ಸಾರ್ ಕಡಿ ಸಾರ್ ಕೊಡಿ ಸಾರ್ ಮಾಡ್ಬಿಟ್ಟೆ ಕೊಡಿ ಸಾರ್ ಐವತ್ ಲಕ್ಷ ಎರಡು ಕೋಟಿ ಒಂದ್ ಕೋಟಿ ಮಗನೇ ನನ್ನ ಹತ್ರ ಎಲ್ಲಾಗ ಲೆಕ್ಕಾಚಾರ ಇದೆ ಕೊಟ್ಟವನು ಎಕ್ಸ್ಪೋಸ್ ಆಗ್ತಾನೆ ನೀನು ಎಕ್ಸ್ಪೋಸ್ ಆಗ್ಬಿಡ್ತಿಯಾ ನೀನ್ ಇಸ್ಕೊ ಬಂದಿದ್ಯಾ ಅವ್ನ ಕೊಟ್ಟವನೇ ಅಟ್ಲೀಸ್ಟ್ ನಮ್ಗೆ ಡೀಟೇಲ್ಸ್ ಗೊತ್ತಿದೆ ನೀನು ಆ ಮನೆ ಕಟ್ಟಬೇಕಾರೆ ಆ ದೇವೇಗೌಡ್ರನ್ನ ಬೀದಿನಲ್ಲಿ ಹರಾಜ್ ಹಾಕಿ ನಿನ್ ಚಾನರಾಜ್ ಹಾಕಿ ಏನೋ ಪಾಪ ಮಾಡಿದ್ರೆ ಅವ್ರು ತುಂಬ ಹೋಗ್ಲಿ ಬಟ್ ಅವ್ರ ಪಾಪನ ನಿನ್ನ ಬಾಯಲ್ಲಿ ನಿನ್ನ ತೀಟೆಗೆ ಆ ಮನೆ ಕಟ್ಟಿದ್ಯಲ್ಲ ಪಾಪ ದುಡ್ಡು ಖಂಡಿತ ಉದ್ಧಾರ ಆಗಲ್ಲ ನೀನು ಓಕೆ ಏನೇ ಸ್ನೇಹಿತರೆ ಸಚ್ಚ ಸಜ್ಜೆ ಬ್ರೂಟಲ್ ಫೆಲೋ ನಾನಂತೂ ನೋಡಿಲ್ಲ ಜೀವನದಲ್ಲಿ ಇಷ್ಟೋ ಕೆಟ್ಟದಾಗಿ ಆ ಪತ್ರಿಕೋದ್ಯಮಕ್ಕೆ ಒಂದು ದೊಡ್ಡ ಕಳಂಕ ಇವನು ಆ ಪತ್ರಿಕೋದ್ಯಮ ಇದೆಯಲ್ಲ ಆ ಪತ್ರಿಕೋದ್ಯಮಕ್ಕೆ ಒಂದು ದೊಡ್ಡ ಕಳಂಕ ಇವನು ನಾವೇನ್ ಹೇಳಕ್ ನೋಡಿ ಅವ್ನು ಬಳಸಿರೋ ಭಾಷೆ ಯಾರಾದ್ರೂ ಬಳ್ಸಕ್ ಆಗುತ್ತಾ ನಾನು ಮಾತಾಡ್ದೆ ನಾನ್ ಬಳಸಿದ್ರೆ ಹೆಂಗ್ ಬಳಸಬಹುದು ನಾನು ಬಳಸಿದ್ನಾ ರೌಡಿ ಇವನು ನೀವು ಬಕೆಟ್ ಬಕೇಡ್ ನಮ್ಗೆ ರೌಡಿ ತರ ಮಾತಾಡ್ತಾನೆ ಮಾಯೇಶ್ ತಿಂ ರೋಡ್ಗೆ ತಾ ತಾಯಿ ಬಗ್ಗೆ ಮಾತು ಯಾರ ಬಗ್ಗೆನೇ ಆಗ್ಲಿ ನಿನಗೆ ಸಬ್ಜೆಕ್ಟ್ ಮಾತಾಡೋ ಲೇ ರಾಕೇಶ್ ಸಬ್ಜೆಕ್ಟ್ ಮಾತಾಡ ಲೇ ನಿನ್ನಂತ ಚಾನೆಲ್ ಹೇಳದಲ್ಲ ಮನ್ಸು ಮಾಡಿದ್ರೆ ಅರ್ಧ ಡಜನ್ ಚಾನೆಲ್ ನಿಲ್ಲಿಸ್ತೀನಿ ಅದೇ ರೋಡಲ್ಲಿ ಅದೇ ಯಶವಂತಪುರ ರೋಡಲ್ಲಿ ಪ್ರಾಪರ್ಟಿಗಳ್ ತಗೊಂಡು ಅರ್ಧ ಡಜನ್ ಚಾನೆಲ್ ಲಾಂಚ್ ಮಾಡ್ತೀನಿ ನಿನ್ನಂತ ನಿಂತರ ನಾನು ಆ ಆ ಚಾನೆಲ್ ಪ್ರತಿ ವರ್ಡನ್ನು ಹರಾಜ್ ಹಾಕ್ಬೇಕಾಗಿಲ್ಲ ಹೇಳ್ತೀಯಾ ಲೈ ಯಾರಿಗೋ ಹೇಳ್ತೀಯಾ ತಾಯಿ ತಾಯಿ ಹೆಣ್ಣಂದ್ರೆ ಮರ್ಯಾದೆನೇ ಕೊಡಲ್ಲ ಒಂದ್ ಕೆಲಸ ಮಾಡು ನಾನು ನಿಮ್ ಮನೆಯವ್ರನ್ನ ನೋಡಿಲ್ಲ ರಾಕಿ ಮದ್ವೆ ಆಗಿದ್ಯಾ ನಿನ್ಗೆ ಮದ್ವೆ ಆಗಿದ್ಯನು ನಿಮ್ ಮೇಡಮ್ ಅವ್ರನ್ನ ನೋಡಿಲ್ಲ ಒಂದ್ ದಿಸ ಒಂದ್ಸತಿನ ಆದ್ರು ನಿಮ್ ಚಾನಲ್ ಅಲ್ಲಿ ನಿನ್ನ ಹೆಂಡತಿ ಮಕ್ಕಳನ್ನ ಕರ್ಕೊಂಡ್ಬಂದು ಒಂದು ಲೈವ್ ಮಾಡಿ ತೋರ್ಸು ನಿನ್ನ ಗಟ್ಸು ಮತ್ತೆ ನಿನ್ನ ಯೋಗ್ಯತೆ ಗೊತ್ತಾಗತ್ತೆ ಮಗನೇ ಬೇರೆಯವ್ರ ಹೆಂಗತಿ ತಾಯಿ ಬಗ್ಗೆ ಮಾತಾಡೋದಲ್ಲ ನಿನ್ನ ಹೆಂಗತಿನ ನಿನ್ ಮಕ್ಕಳನ್ನ ನಿಂದೇ ಚಾನಲ್ ಅಲ್ಲಿ ಕುಣಿಸಿ ಒಂದ್ಸತಿ ಲೈವ್ ಅಲ್ಲಿ ಮಾತಾಡೋ ನಿನ್ ಯೋಗ್ಯತೆ ಇದ್ರೆ ಗೊತ್ತಾಗತ್ತೆ ಆ ಆ ಕಮೆಂಟ್ ಸೆಕ್ಷನ್ ಆನ್ ಮಾಡೋ ಅವಾಗ ಗೊತ್ತಾಗತ್ತೆ ನೀನು ನಿನ್ನ ಯೋಗ್ಯತೆನ ಕರ್ನಾಟಕದಲ್ಲಿ ಎಲ್ಲಿ ಮಡ್ಕೊಂಡಿದ್ಯಾ ಅಂತ ಯಾರ್ಯಾರ ಅಮ್ಮನ್ ಬಗ್ಗೆ ಹೆಂಗ್ತಿ ಬಗ್ಗೆ ಹುಚ್ಚೆ ಅಂತ ಮಾತಾಡೋದಲ್ಲ ಆ ಹುಚ್ಚೆಯನ್ನ ಕುಡ್ದಿರೋದಕ್ಕೆ ಆ ಹುಚ್ಚೆ ಕುಡ್ದಿರೋ ಕುಡ್ಕೊಂತರ ಮಾತಾಡ್ತೀಯ ಥ್ಯಾಂಕ್ ಯು